ಅಹಮದಾಬಾದ್ನ ವಿಮಾನ ದುರಂತದ ಪ್ರಕರಣದ ಕುರಿತು ಬೆಳಗಾವಿ ಜಿಲ್ಲೆಯ ಸ್ವಾಮೀಜಿಯೊಬ್ಬರ ಕಾಲಜ್ಞಾನ ನಿಜವಾಗಿದೆ ಏಪ್ರಿಲ್ ಇಪ್ಪತ್ತರಂದು ಕಾಲಜ್ಞಾನ ನುಡಿದಿದ್ದ ಅಭಿನವ ಸಿದ್ದಲಿಂಗ ಸ್ವಾಮೀಜಿ ಅವರು ನಯಾನಗರ ಸುಖದೇವಾನಂದ ಮಠದ ಸ್ವಾಮೀಜಿ ಆಗಿದ್ದಾರೆ ಬೆಳಗಾವಿ ಜಿಲ್ಲೆಯ ಬೈಲೊಂಗಲ ತಾಲೂಕಿನ ನಯಾನಗರ ಸುಖದೇವಾನಂದ ಮಠದ ಜಾತ್ರೆಯಲ್ಲಿ ಕಾಲಜ್ಞಾನದ ಬೆಂಕಿ ಕೆಂಡದ ಮೇಲೆ ನಡೆದು ಕಾಲಜ್ಞಾನ ನುಡಿದಿದ್ದ ಸ್ವಾಮೀಜಿ ಅವರು ಕಾಲಜ್ಞಾನದಲ್ಲಿ ಉಕ್ಕಿನ ಹಕ್ಕಿಗೆ ಹತ್ತಿ ತಪ್ಪ ಎಂದಿದ್ದ ಸ್ವಾಮೀಜಿ ವಿಮಾನಕ್ಕೆ ಉಕ್ಕಿನ ಹಕ್ಕಿ ಎಂಬ ಪದ ಪ್ರಯೋಗವಾಗಿದೆ ऐसा टेलीफोन किए ना मौत के बाड़ी तपा मौत के बाड़ी तपा मुंगार मुंगार तपा जाल अदृश्य तपा देवी के प्रबल आगे तपा वो अदृश्य तपा